YouTube channel subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಣ್ಣ. ಈ ವಿಡಿಯೋನ ಪೂರ್ತಿ ನೋಡಿ ಅಣ್ಣ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಇದ್ಯಾವುದೋ ಬಾಡಿಗೆ ಬಂದೆ, ಬಾಡಿಗೆ ಬಂದಿದ್ ಏನಂತ ಹೇಳಿದ್ರೆ ಇದ್ಯಾವುದೋ ಜೆ ಸಿ ಬಿದು ಡಬ್ಬ ಮುಂದೆಗಡೆ ಐತಲ್ಲ ಅಣ್ಣ, ಅದನ್ನ ಹಾಕ ಬಂದಿದ್ದೀನಿ. ಈತ ಹೆಂಗ್ ಇಳಿಸ್ತಾ ಅಂತ ನೋಡಿದ್ರೆ
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಈ ವಿಡಿಯೋ ಪೂರ್ತಿ ನೋಡಿ ಗೊತ್ತಾಗುತ್ತೆ ಯಾವ ತರ ಇಳಿಸ್ತಾ ಅಂತ. ಆ ಬರೋ ಸೌಂಡ್ಗೆ ನನಗ್ ಭಯ ಇದ್ದೋಗ್ಬಿಡ್ತು ನನಗೆ. ಅಲ್ಲಿ ನೋಡಿದ್ರೆ ಕ್ರೇನ್ ಹಾಕಿ ಬೆಲ್ಟ್ ಹಾಕಿ ಎತ್ತಿ ಕ್ಲೀನ್ ಆಗಿ
खत्म, bye bye, tata, good bye, गया।
ಇಕ್ಕಿದ್ರು. ಇಲ್ಲಿ ನೋಡಿದ್ರೆ ಅಣ್ಣ ಆ ಮುಂದೆ ಅಲ್ಲಿದೆ ನೋಡಿ, ಅಲ್ಲ ತಂದೆ ಅದು ಒಳಿಕೆ ತುರುಕ್ಬಿಡ್ತಾನ ಅಣ್ಣ. ನೋಡಿ ಅದನ್ನ ಹೆಂಗ್ ತುರುಕ್ತಾನ ಅಣ್ಣ. ನಾನ್ ಎಲ್ಲಿ ಅಣ್ಣ ಬಾಡಿ ಗಿಡಿ ಎಲ್ಲ ಮುರ್ದಾಕ್ಬಿಡ್ತಾನ ಅನ್ಕೊಂಡೆ. ಅಣ್ಣ ನಿನ್ ಕಾಲಿಗೆ ಬೀಳ್ತೀನಿ ಅಣ್ಣ, ಯಾಕಣ್ಣ ಹಿಂಗ್ ಎಳಿತಾ ಇದೆ ಅಂದ್ರೆ ಇನ್ನೇ
भाई मारो मुझे, मारो मारो मुझे, मारो मारो। नहीं ये मजाक हो रहा है, एक सेकंड यार मजाक हो रहा है।
ಹೆಂಗ್ ಇಳ್ಸದ್ ನಾನು ಅಂತ ನಾವ್ ಅಣ್ಣ. ಅಣ್ಣ ಅಲ್ಲಿ ನೋಡಿದ್ರೆ ಕ್ಲೀನ್ ಆಗಿ ಲೋಡ್ ಮಾಡಿದ್ರು, ಇಲ್ಲಿ ನೋಡಿದ್ರೆ ನೀನು ಜೆ ಸಿ ಪಿಲೇನೆ ಎಳ್ದ್ ಬಿಡ್ತಾ ಇದೆಯಲ್ಲ ಅಣ್ಣ ಅಂದ್ರೆ ಹಂಗೇನೆ ಎಳೆಯೋದು ಹಂಗೇನೆ ಎಳೆಯೋದು. ಆತನಿಗೆ ಕನ್ನಡ ಬರಲ್ಲ.
कहां से आते हैं?
ನಾನ್ ಏನ್ ಹೇಳಿದ್ರು ಕನ್ನಡದಲ್ಲಿ ಅವ ಏನ್ ಅರ್ಥ ಆಗ್ತಲ್ಲ. ಎಳ್ದ ಡೋರ್ ಮೇಲೆ ಎಲ್ ಬಿದ್ಬಿಡುತ್ತು, ಏನಾಗ್ಬಿಡುತ್ತು ನನಗ. ಅಲ್ಲೈತನ ಅಲ್ಲಿ ನೋಡ್ಬಿಟ್ರೆ ಭಯ ಆಗ್ಬಿಡ್ತು. ನಾನು ತೊಟ್ಟಿನೇ ಕೈಗ್ ಬಂದ್ಬಿಡುತ್ತೆ ಹಂಗ ಅನ್ಕೊಬಿಟ್ಟೆ ನಾನು. ಇದ್ ಹೆಂಗಪ್ಪ ಇದನ್ನ ಇಲ್ಲಿಂದ
Income tax. Congratulation brother, congratulation.
ಇಳಿಸೋಗೋದು, ಅಲ್ಲಿ ಸುತ್ತಮುತ್ತ ಯಾರು ಇಲ್ಲ, ಯಾರಿಗೆ ಕರೆದ್ರು ಬರ್ತಾ ಇಲ್ಲ. ನಾನ್ ಅಣ್ಣ ಎಳಿಬೇಡ ಕಣ, ಪ್ಲಾಟ್ಫಾರ್ಮ್ ಇರುತ್ತೆ ಅಣ್ಣ ಗಾಡಿ, ನೀನ್ ಕೊಡೋ ಬಾಡಿಗೆ ನಾ ಬರೋ ಪ್ಲಾಟ್ಫಾರ್ಮ್ಗೆ ಆಗೋಗ್ತಲ್ಲಣ್ಣ. ನನಗಂತೂ ಹೊಟ್ಟೆ ಉರ್ದೋಗ್ಬಿಡ್ತು
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ನನಗೆ. ಯಾಕಪ್ಪ ಈ ಬಾಡಿಗೆ ಬಂದು ಅನ್ನಿಸ್ಬಿಡ್ತು. ಆ ಡಬ್ಬ ನೋಡ್ಬಿಟ್ಟೆ, ಅದು ನೋಡಿ ಅದ್ ಬಕೆಟ್ನ ಡಬ್ಬ ಅಂತ ಇದೀನಿ, ಬಕೆಟ್ ಆ ಬಕೆಟ್ನ ನೋಡ್ಬಿಟ್ಟು ಈ ವಯ್ಯ ಆ ರಾಡ್ ಹಾಕಿದ್ ನೋಡಿದ್ರೆ ಮುಂದೆಗಡೆ ಅಲ್ಲೂ ಎಲ್ಲಿ ಚಾರ್ಜ್ ಹೊಳಿಕ ಬಂದ್ಬಿಡುತ್ತೋ ಪ್ಲಾಟ್ಫಾರ್ಮ್ ಅರ್ಧೋಗ್ಬಿಟ್ಟೆ ಅನ್ಕೊಂಡೆ. ಆ ಅಣ್ಣನ್ಗೆ ಹೇಳ್ತಾ ಇದೀನಿ, ಅಣ್ಣ ಹಿಂಗ್ ಈ ತರ ತೆಗಿಬೇಡ ಕಣ, ಕ್ಲೀನ್ ಆಗಿ ಬೆಲ್ಟ್
Why are you running? Why are you running?
ಹಾಕೊಂಡೆ clean ಆಗಿ ತೆಗಿಯೋಣ, ಇಲ್ಲ ಪ್ಲಾಟ್ಫಾರ್ಮ್ ಹೊರಟೋಗ್ಬಿಡುತ್ತೆ, ಇಲ್ಲ ಅದ್ ಅಲ್ಗುಳವೆಲ್ಲ ಅಲ್ಲಿ ಬಂದ್ಬಿಟ್ಟು ಡೋರ್ ಟಚ್ ಆಗ್ಬಿಡುತ್ತೆ ಅಂತ ಇದೀನಿ. ಈ ತರನೇ ತೆಗಿಯೋದು, ಈ ತರನೇ ಐಸಾಚ್ ಕಣ್ಣಾಸು ಇದೇ ತರ ತೆಗಿಯೋದು ಅಂತ ಹೇಳ್ತಾನೆ ಅಣ್ಣ ನನ್ಗೆ. ನಾನು ಹೇಳ್ತಾ ಇದೀನಿ, ಅಣ್ಣ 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 ನನ್ ಕೈಯಲ್ಲಿ ಆಯ್ತಾ ಇಲ್ಲ.
ಹೋಗಮ್ಮ ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟಲ್.
ಅಪ್ಪ ನೀನ್ ಅನ್ಲೋಡ್ ಮಾಡ್ಲಿಲ್ಲ ಅಂದ್ರೂ ಚಿಂತೆ ಇಲ್ಲ, ಆ ತರ ತೆಗಿಬೇಡ, ನೀನ್ ಅಲ್ಲಾಡ್ಸ್ಬೇಡ ಗಾಡಿನ ಅಂದ್ರೆ ಆ ಗಾಡಿನೇ ಹಿಂದಕ್ ಬಂದ್ಬಿಡ್ತಾ ಇತ್ತು. ಆಗ ಡಬ್ಬ ಎಳ್ಯಾಗ ಹೋಗಿ ಅಷ್ಟೊಂದ್ ಭಾರ ಆಯ್ತು. ನಾನು ಬರೋದ್ ಬಂದ್ಬಿಟ್ಟೆ ಎಂತ ಬಾಡಿಗೆ ಬಂದಪ್ಪ, ಬರ್ದಲ್ಲೇ ಇದ್ರು ಚೆನ್ನಾಗಿರೋದಲ್ಲಪ್ಪ ಅಂತ ಇದೀನಿ. ಹೊಟ್ಟೆ ಉರ್ದೋಗ್ಬಿಡ್ತ ಕಾರಣ ಇದನ್ನ ನೋಡೋ ಅಷ್ಟೊತ್ತಿಗೆ ಇಳಿಸಿ ಅಲ್ಲಿಂದ ನಾನು ಹೋಗೋ ಯಾವಾಗ್ಲಪ್ಪ ಇದನ್ನ ಕ್ಲೀನ್ ಆಗಿ ಇಳಿಸ್ತಾನೆ, ಇನ್ನೊಂದ್ಸತಿ ಲೈಫಲ್ಲೂ ಈ ಬಾಡಿಗೆ ಬರ್ಬಾರ್ದು ಅಂತ. ಅದ್ ನೋಡೋಣ ಅದ್ ಹೆಂಗೈತೆ ಮುಳ್ಳು ಮುಂದೆಗಡೆ ಅದು ಒಳಿಕ್
ಎಂತಹ ದುರ್ವಿಧಿ, ಇದೆಂತಹ
ಆಗ್ತಾನ ಅಣ್ಣ, ಹಿಂದಗಡೆ ಎಲ್ಲಿ ಪ್ಲಾಟ್ಫಾರ್ಮ್ ಒಳಗ್ ಬಂದ್ಬಿಡುತ್ತೋ, ಗಾಡಿ ಎಲ್ಲ ಹಾಳಾಗ್ ಹೋಗ್ಬಿಡುತ್ತೋ, ಏನಪ್ಪ ನಮ್ಗೆ ಈ ತರ ಬಂದ್ಬಿಟ್ಟೆ ಬಾಡಿಗೆನ ಅನ್ಕೊಂಡ್ ಒಂದ್ ಫೀಲ್ ಆಗ್ಬಿಡ್ತು ನನ್ಗೆ. ಲೈಫ್ ಅಲ್ಲೂ ಬಾಡಿಗೆ ತುಂಬರು ಇಂತ ಬಾಡಿಗೆ ತುಂಬಾರ್ದು ಅನ್ನಿಸ್ಬಿಡ್ತು. ಆಮೇಲೆ ಅವ್ರಿಗೆ ಹೇಳ್ತಾ ಇದೀನಿ, ಐಸಾ ತೆಗಿಬೇಡ, ಈ ತರ ತೆಗಿಬೇಡ, ಈ ಕಡೆ ಹಿಂಗ್ ಮಾಡ್ಬೇಡ ಅಣ್ಣ. ನಾನ್ ಹೇಳ್ದೆ, ಅಪ್ಪ ನನ್ ತಂದೆ ಇನ್ನೆಂಗ್ ತೆಗಿಬೇಕು ಅಂತ ನನ್ಗೆ ಡೈಲಾಗ್ ಹೊಡಿತಾನ ನೀವ್ ಅಣ್ಣ. ಎಲ್ಲ ಹೊಲ್ಟೋಗ್ಬಿಡು. ಬೆಲ್ಟ್ ತಗೊಂಬಂದ ನಾನ್ ಸರಿ ಕ್ಲೀನ್ ಆಗಿ ಬೆಲ್ಟಲ್ಲಿ ಹಾಕ್ ಇದೇ ಮಾಡೋಣ ಅಂದೆ. ಆಮೇಲೆ ಆ ಹುಡುಗ ದಡ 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 ಅಂತ ಇದ್ದಾನೆ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಹಂಗೆ ಬ್ಲಾಸ್ಟ್ ಆದ್ರೆ ಬಂಡೆಗಳು ಹೆಂಗ್ ಸೌಂಡ್ ಬರುತ್ತೆ ಹಂಗ್ ಸೌಂಡ್ ಬರುತ್ತೆ. ಆಮೇಲೆ ಪುಣ್ಯಾತ್ಮ ತಂದೆ ಆ ಹುಡುಗ ಬೆಲ್ಟ್ ಹಾಕ್ದ ಕಾರಣ, ಬೆಲ್ಟ್ ಹಾಕತಕನು ಸಮಾಧಾನ ಇಲ್ಲ ನನಗೆ. ಕ್ಲೀನಾಗಿ ಬೆಲ್ಟ್ ಹಾಕ್ದ ಹಾಕ್ತಾನೆ, ಅವಯ್ಯ ಚಳ್ಳಾಡಿಸ್ತಾನ ಅದನ್ನ. ನನ್ ಗಾಡಿ ಹಿಂಗೆ ತೂಗ್ತಾ ಐತೆ ಹಿಂದೆ ಮುಂದೆ ಹಿಂದೆ ಮುಂದೆ ಹಿಂದೆ ಮುಂದೆ
ಮಹಾಪ್ರಭು, ನೀವೇನಿಲ್ಲಿ ಇವನ್ನೇ ನೋಡ್ತೀರಾ?
ಅನ್ನೋ ತರ. ಆಮೇಲೆ ಹುಡುಗನ್ಗೆ ಇಳಿಯಪ್ಪ ಜಲ್ದಿ ಅದ್ ಹಾಕ್ಬಿಟ್ಟೆ ಅಂದೆ. ಇಳ್ದ ಹುಡುಗ, ಇಳ್ದ್ಬಿಟ್ಟಿ ಆ ಕಡೆ ಹೋಗಿ ಬೆಲ್ಟ್ ಹಾಕಕ್ ಹೋದ. ನಾನ್ ಹೇಳ್ದೆ, ಅಣ್ಣ ಬೆಲ್ಟ್ ಗಿಲ್ಟ್ ಬಿಚ್ಕೊಬಿಟ್ಟಿ ಗಾಡಿ ಮೇಲೆ ಬಿದ್ಬಿಟ್ಟಕ್ ಕಾರಣ ಅದ್ ಬೀಳೋ ಸ್ಟೈಲ್ಗೆ ಏನಿಲ್ಲ, ನನ್ ಗಾಡಿ ಹಂಗೆ ಚಟ್ನಿ ಆಗ್ಬಿಡುತ್ತೆ ಕಾರಣ
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ. ಕಳ್ಸ.
ಅಂದೆ. ಕಣ್ಣಲ್ಲಿ ನೀರು ನನ್ಗೆ. ಅದನ್ನ ಇಳ್ಸೋದಾಗ ಅವನು ಎತ್ತುತ್ತಾನೆ ನೋಡೋಣ ಪುಣ್ಯಾತ್ಮ. ಯಪ್ಪ ನಮ್ಮಪ್ಪ, ಈ ತರ ಬಾಡಿಗೆ ಜೀವನದಲ್ಲೂ ಕ್ರೇನ್ ಅದು ಜೆ ಸಿ ಬಿ ಬಕೆಟ್ ಹಾಕೊಂಡ್ ಹೋಗ್ಬಾರ್ದು ಅನ್ಸ್. ಅಲ್ಲೋಣ ಅಲ್ಲೋಣ ಹೆಂಗ್ ಅಲ್ಲಾಡ್ತೈತಿ, ಎಲ್ ಗಾಡಿ ಹೊಡೆದ್ ಬಿಡುತ್ತ
खत्म, bye bye, tata, good bye, गया।
ಅನ್ಕೊಂಡ್ಬಿಟ್ಟೆ ಕಾರಣ ನಾನು. ನೋಡೋಣ ಹೆಂಗ್ ಅಲ್ಲಾಡ್ತೈತೆ ಅದು. ಅಲ್ಗುಳ್ ನೋಡಿದ್ರೆ ಒಳ್ಳೆ ಈ ಯಾವ್ದು ಇದ್ರಲ್ಲಿ ಈಟಿ ತಗೊಂಡ್ ಚುಚ್ಚಂಗೈತೆ. ತಗೊಂಡೋಗಿ ಇಳ್ಸೋ ತಕಾನು ನನಗಂತೂ ಜೀವದಲ್ಲಿ ಜೀವ ಇಲ್ಲ ಕಾರಣ. ಆ ತರ ನೋಡ್ಬಿಟ್ಟು
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಜೀವನದಲ್ಲೇ ಆ ತರ ಜೀವ ಇಲ್ಲ ಕಾರಣ. ಇದನ್ನ ಬಿಡೋ ಅಷ್ಟೊತ್ತಿಗೆ ಇದನ್ನ ಯಪ್ಪ ಅಂತಂದೆ. ಇದೇನಣ್ಣ ಇದು ಗೊತ್ತಾಗುತ್ತೆ ಹೆಂಗ್ ಇಳಿಸ್ತಾ ಅಂತ ಅವನು. ಪುಣ್ಯಾತ್ಮ ಕಣಪ್ಪ ಅವನು ಇಳಿಸ್ತಾನ. ಬನ್ನಿ ಹೋಗೋಣ.